ನೀವು ರಾಜ್ಯಕ್ಕೆ ಬರುವಾಗ.
ಮಾನ್ಯ ಅಧ್ಯಕ್ಷರೇ, ಇವತ್ತು ವಾಲ್ಮೀಕಿ ನಿಗಮದ ಹಣದ ಹಸ್ತಾಂತರ ಆಗಿರುವಂತಹ ವಿಚಾರದಲ್ಲಿ ಏನು ಎಲ್ಲ ಚರ್ಚೆ ನಡೀತಾ ಇದೆ, ನ್ಯಾಯಯುತವಾಗೇ ಮಾತಾಡೋದು.
ಆಯ್ತು, ಅವ್ರಿಗೆ ಯಾಕೆ ಉತ್ತರ ಕೂತ್ಕೊಳ್ಳಿ.
ನಾವು ಹೇಳ್ತಾ ಇರೋದು. ಇವತ್ತು ಎರಡು ಪ್ರಕರಣಗಳನ್ನ ನಮ್ಮ ಪೊಲೀಸ್ ಇಲಾಖೆಯವರು ದಾಖಲೆ ಮಾಡಿ ವಿಶೇಷವಾದಂಥ ಒಂದು ತಂಡವನ್ನ ಕೂಡ ಸರ್ಕಾರ ರಚನೆ ಮಾಡಿ ತನಿಖೆಯನ್ನ ನಡೆಸಲಿಕ್ಕೆ ಆರಂಭಿಸಿದೆ. ತನಿಖೆ ನಡೆಸ್ತಾ ಸಂದರ್ಭದಲ್ಲಿ ಬ್ಯಾಂಕಿನ ದೂರಿನಿಂದ CBI ಅವರು ಕೂಡ ಬಂದು ಒಂದು ಪ್ರಕರಣವನ್ನು ದಾಖಲೆ ಮಾಡಿ ಮೂರು ಸಂಸ್ಥೆಗಳು ಈ ಪ್ರಕರಣವನ್ನ ವಿಚಾರಣೆ ಮತ್ತು ತನಿಖೆಯನ್ನು ನಡೆಸ್ತಾ ಇದೆ. ಎಲ್ಲ ಇಡೀ ರಾಜ್ಯದ ಜನತೆ ಮತ್ತು ಬಹುಶಃ ವಿಧಾನಸಭೆಯಲ್ಲಿರುವಂಥ ಎಲ್ಲ ನಮ್ಮ ಅಪೇಕ್ಷೆ ಏನು ಅಂತ ಹೇಳಿದ್ರೆ ಸತ್ಯ ಹೊರ ಬರಬೇಕು, ಸತ್ಯ ಹೊರಗೆ ಬರಬೇಕು, ಜನರ ಮುಂದೆ ಬಹಿರಂಗ ಆಗಬೇಕು ಅಂತ ಹೇಳುವಂಥ ಅಪೇಕ್ಷೆ ನಮ್ದೇನಿದೆ. ಇದಕ್ಕೆ ಪೂರಕವಾಗಿ ಎಲ್ಲ ರೀತಿಯಾದಂಥ ತನಿಖೆಯನ್ನು ಆರಂಭಿಸಿದ್ದಾರೆ. ತನಿಖೆ ಕೂಡ ನಡೀತಾ ಇದೆ. ಆದರೆ ಇವತ್ತು ವಿರೋಧ ಪಕ್ಷದ ನಾಯಕರ ಮಾತನ್ನು ಕೂಡ ಕೇಳಿದೆ ಮತ್ತು ಎಲ್ಲ ಹಿರಿಯ ನಾಯಕರ ಮಾತುಗಳನ್ನು ಕೇಳಿದಾಗ ಅವ್ರಿಗೆ ಸತ್ಯ ಹೊರಗೆ ಬರಬಾರ್ದು, ಅವರಿಗೆ ಸತ್ಯವನ್ನು ಮುಚ್ಚಾಕಿ ಈ ಪ್ರಕರಣಕ್ಕೆ ಒಂದು ಬಣ್ಣವನ್ನು ಕಟ್ಟಬೇಕು, ರಾಜಕೀಯ ಬಣ್ಣವನ್ನು ಕಟ್ಟಬೇಕು, ಜಾತಿ ಬಣ್ಣವನ್ನು ಕಟ್ಟಬೇಕು, ರಾಜ್ಯದ ಜನತೆಯ ದಾರಿಯನ್ನು ತಪ್ಪಿಸಬೇಕು ಅಂತ ಸ್ಪಷ್ಟವಾಗಿ ನನಗೆ ಅನಿಸ್ತಾ ಇದೆ. ಇವತ್ತು ED ಅಂತ ಹೇಳುವಂಥ ಒಂದು ಸಂಸ್ಥೆಯನ್ನ ಕೂಡ ಇವತ್ತು ತಂದಿದ್ದಾರೆ. ಈ ED ಸಂಸ್ಥೆಯ ಇತಿಹಾಸವನ್ನು ನಾವು ನೋಡಿದ್ರೆ ಯಾವ್ಯಾವ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ರಚನೆ ಮಾಡ್ಲಿಕ್ಕಾಗಿಲ್ವೋ ಅಲ್ಲಾಗುವಂಥ ಎಲ್ಲ ಪ್ರಕರಣಗಳಿಗೆ ಇವ್ರು ಧಾವಿಸ್ತಾರೆ. ಇದು ನಾನು ಹೇಳ್ತಾ ಇಲ್ಲ, ಇದು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಹೇಳಿರೋದನ್ನ ಕೂಡ ನಾನು ಓದ್ತೀನಿ ಮುಂದೆ. ಅಲ್ಲಿ ಹೋಗಿ ಇವ್ರು ಮಾಡುವಂಥ ತನಿಖೆ ಏನು ಅಂತ ಹೇಳಿದ್ರೆ, ಇಲ್ಲಿ ಕರ್ನಾಟಕದಲ್ಲಿ ಈ ವಾಲ್ಮೀಕಿ ನಿಗಮ ಪ್ರಕರಣದಲ್ಲಿ ಆಗ್ತಾ ಇರುವಂಥದ್ದೇ ಆಗ್ತಾ ಇದೆ, ಎಲ್ಲ ಬೇರೆ ರಾಜ್ಯಗಳಲ್ಲಾಗಿದ್ದು ಇಲ್ಲೂ ಕೂಡ ಆಗ್ತಾ ಇದೆ. ಸತ್ಯವನ್ನ ಮುಚ್ಚಿ ದಾರಿ ತಪ್ಪಿಸಿ, ಇಲ್ಲಿ ಪ್ರಕರಣವನ್ನ ದಾರಿ ತಪ್ಪಿಸಿ ರಾಜಕೀಯ ಪ್ರಯತ್ನ
ಮಾನ್ಯ ಅಧ್ಯಕ್ಷರೇ, ಇದು ವಾಲ್ಮೀಕಿ ಹಗರಣನ ಇದನ್ನ ಮಾತಾಡಕ್ ಕೊಡ್ತೀರಿ? ಇದು ವಾಲ್ಮೀಕಿ ಹಗರಣ
ಅವರು ವಾಲ್ಮೀಕಿ ಸಂಬಂಧ ಮಾತಾಡ್ತಾರೆ.
ಈ ಪ್ರಯತ್ನ ನಡೀತಾ ಇದೆ.
ನೀವು ಕೂತ್ಕೊಳ್ಳಿ.
ಸಹಿಸ್ಕೊಳ್ಳಿ, ದಯವಿಟ್ಟು ಸಹಿಸ್ಕೋಬೇಕು
ಅಲ್ಲಲ್ಲ, ಅವ್ರು ವಾಲ್ಮೀಕಿ ಸಂಬಂಧ ಅದಕ್ಕೆ ಹೇಳಿದ್ರಲ್ಲ.
ಸಹಿಸ್ಕೋಬೇಕು ನೀವು ದಯವಿಟ್ಟು.
ಏನೇನೋ ಮಾತಾಡ್ತಾರೆ.
ಅಲ್ಲ, ಇವ್ರ ಬಗ್ಗೆ ಮಾತಾಡಿದ್ರೆ ಸಹಿಸ್ಕೊಳಲ್ಲ ಅಂತ ಹೇಳಿದ್ರೆ ಏನಾಗ್ತದೆ?
ಇಲ್ಲ, ಮಾತಾಡಿ ಬಿಡಿ.
ಅಲ್ಲ, ನೀವು ಇಲ್ಲ, ಅವರು ವಾಲ್ಮೀಕಿ ಅದಕ್ಕೆ ತನಿಖಾ ಸಂಸ್ಥೆ ವಾಲ್ಮೀಕಿ ಸಮಿತಿ ಹೇಗೆ ಬರ್ತದೆ ಮಾತಾಡ್ತಾರೆ.
ಇಲ್ಲ ತನಿಖೆ ಸಂಸ್ಥೆ ಬಗ್ಗೆ ಮಾತಾಡ್ತಿದ್ದಾರೆ ಅವರು.
ಮಾತಾಡೋದಕ್ಕೆ ಬಿಡಿ, ದಯವಿಟ್ಟು ಕೂತ್ಕೊಳ್ಳಿ.
ಸಮಾನತೆ ನೋಡುವಂತದ್ದು ಈಗ
IT ED ರಕ್ಷಣೆಗೆ ಇವ್ರು ಯಾಕೆ ಬರ್ತಾರೆ? ತನಿಖೆ ಸಂಸ್ಥೆ ಬಗ್ಗೆ ಮಾತಾಡ್ಲಿಕ್ಕೆ ಅವರು
ಅಲ್ಲ, ಕೇಳಿಸ್ಕೋಬೇಕು, ಅಷ್ಟಾದ್ರು ಕೇಳಿಸ್ಕೊಳ್ಳೋ ತಾಳ್ಮೆ ಇರ್ಬೇಕು ಇವ್ರಿಗೆ.
ತನಿಖೆ ಸಂಸ್ಥೆಯಲ್ಲಿ ಅವರು ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಾಗೆ ED ಅವರು ತನಿಖೆ ನಡೆಸ್ತಿದ್ದಾರೆ ಅಂತ ಹೇಳ್ತಿದ್ದಾರೆ.
ಮಾತಾಡ್ತಿರೋದು ಮಾತಾಡ್ತಾರೆ. ತನಿಖೆ ಸಂಸ್ಥೆ ಬಗ್ಗೆ ಮಾತಾಡ್ಲಿಕ್ಕೆ ಆಗಲ್ಲ.
ಹಿರಿಯ ನ್ಯಾಯವಾದಿಯಾಗಿ ರಾಜ್ಯದಲ್ಲಿ ನಡೀತಾ ಇರೋದ್ ಬಗ್ಗೆ ಮಾತಾಡ್ಬೋದು ಅವರು.
ಆದ್ರಿಂದ ಮಾನ್ಯ ಅಧ್ಯಕ್ಷರೇ, ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂತ ಹೇಳಿದ್ರೆ,
ಈಗ ನಾವು ಈ ಪೀಠದಲ್ಲಿ ಕೂತ್ಕೊಂಡು ಸಮಾನತೆಯಿಂದ ನಾವು ನೋಡ್ತೇವೆ ಮತ್ತು ಕೆಲಸ ಮಾಡ್ತೇವೆ.
ಮಾನ್ಯ ಅಧ್ಯಕ್ಷರೇ,
ನೀವು ಅಲ್ಲಲ್ಲಿ ಕೂತ್ಕೊಂಡು ಸರಿಯಾಗಿ ಕರೆಕ್ಟ್ ಆಗಿ ಕೇಳಿ, ನೀವು ಕೂಡ ಬಲ ಒಬ್ಬರೊಬ್ಬರ ಮಾತು ಸ್ವೀಕರಿಸುವ ಒಂದು ಮನೋಭಾವ ನಿಮಗೆಲ್ಲ ಬರಲಿ.
ಮಾನ್ಯ ಅಧ್ಯಕ್ಷರೇ,
ಸರ್, ಎಲ್ಲ ಅವ್ರ
ಪರವಾಗಿ ಡಿಸಿಷನ್ ಕೊಡತ್ತೀರಿ ನೀವು.
ನನ್ನ ಉದ್ದೇಶ ಇಷ್ಟೇ. ನಾನು ಏನನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಕರ್ನಾಟಕ ರಾಜ್ಯದ ಜನತೆಗೆ ಉತ್ತರ ಕೊಡಬೇಕು.
ಅಲ್ಲ ಪೊನ್ನಣ್ಣವರೇ, ವಿದಿನ್ the ಸಬ್ಜೆಕ್ಟ್ ಮಾತಾಡಿ.
ಅಲ್ಲ, ಉತ್ತರ ಅಲ್ಲ, ಅವ್ರು ಮಧ್ಯ ಪ್ರವೇಶ ಮಾಡಿದಕ್ಕೆ ಹೇಳ್ತಾ ಇದ್ದೀನಿ ನಾನು.
ಆಯ್ತು, ಓಕೆ
ದಯವಿಟ್ಟು ನಾನು ಮಾತಾಡಕ್ಕೆ ಬಿಟ್ಬಿಡಿ, ಒಂದು 10 ನಿಮಿಷದ ಮೇಲೆ ನಾನು ಮಾತಾಡೋದಿಲ್ಲ.
ಓಕೆ,
ಜನರಿಗೆ ನಾವು ಉತ್ತರ ಕೊಡ್ಬೇಕು. ಜನರು ನೋಡ್ತಾ ಇದ್ದಾರಲ್ವಾ, ಏನ್ ನಡೀತಾ ಇದೆ ಅಂತ ಹೇಳೋದು ಜನರು ಗೊತ್ತಾಗ್ಬೇಕಲ್ಲ. ಈಗ ಈ ಸಂಸ್ಥೆ ಏನಿದೆ, ಇವತ್ತು ಒಂದು ಅಂಕಿಅಂಶಗಳನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗ ವಾಲ್ಮೀಕಿ ನಿಗಮಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರದಲ್ಲಿ ಎಲ್ಲವನ್ನು ಕೊಡ್ತಾರೆ. ಹಣ ಎಲ್ಲಿಗೆ ವರ್ಗಾವಣೆ ಆಯಿತು, ಎಷ್ಟು ಹಣ ಬ್ಯಾಂಕ್ನಲ್ಲೇ ಖಾತೆನಲ್ಲೇ ಉಳಿದಿದೆ, ಎಷ್ಟು ಹಣ ಎಲ್ಲಿಗೆ ಹೋಗಿದೆ, ಪತ್ರಿಕೆಯಲ್ಲಿ ಯಾವ ರೀತಿ ಇವ್ರು ಬರೆಸ್ತಾ ಇದ್ದಾರೆ, ಇಲ್ಲೇನು ಹೇಳಿಕೆಗಳು ಕೊಡ್ತಾ ಇದ್ದಾರೆ, ಇದಕ್ಕೆ ಉತ್ತರ ಅವ್ರು ಕೊಡ್ತಾರೆ. ನಾನು ಅದಕ್ಕೆ ಮಾತಾಡಕ್ ಹೋಗಲ್ಲ. ಆದರೆ ED ಅನ್ನುವಂಥ ಸಂಸ್ಥೆಯ ಬಳಕೆ ಯಾವ ರೀತಿ ಎಲ್ಲ ರಾಜ್ಯಗಳಲ್ಲಾಗಿದೆ, ಅದನ್ನ ಇಲ್ಲಿ ಬಳಸಲಿಕ್ಕೆ ಇವ್ರು ಒಪ್ಪಿಗೆ ಸೂಚಿಸ್ತಾ ಇದ್ದಾರಾ? ನಿನ್ನೆ ಆಡಿದಂಥ ಮಾತುಗಳನ್ನು ಕೇಳಿದಾಗ ಇವ್ರು ಹೇಳ್ತಾರೆ ಬಳ್ಳಾರಿಯ ಚುನಾವಣೆಗೆ ಹಣ ವರ್ಗಾವಣೆ ಆಗಿದೆ ಅಂತ ಹೇಳಿದವ್ರು ಯಾರು? ಇವ್ರು ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಇದೆ ಅಂತ ಹೇಳ್ತಾರೆ. ರಿಮ್ಯಾಂಡ್ ಅಪ್ಲಿಕೇಶನ್ ನಾನು ಇವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಇವತ್ತು ಆರೋಪಿಗೆ ಸಿಗ್ಬೇಕೇ ಹೊರತು ವಿರೋಧ ಪಕ್ಷದ ನಾಯಕರ ಜೊತೆ ಕೈಯಲ್ಲಿ ED ಅಪ್ಲಿಕೇಶನ್ಗಳಿದೆ ಅಂತ ಹೇಳಿದ್ರೆ ಇದ್ರ ಅರ್ಥ ಏನು ಅಂದ್ರೆ, ಇವ್ರ ಜೊತೆ ಸೇರ್ಕೊಂಡು ಇವ್ರ ತನಿಖೆಯನ್ನು ನಡೆಸ್ತಾ ಇದ್ದಾರಾ?
ಇವ್ರ ಹತ್ರ
ಡಾಕ್ಯುಮೆಂಟ್ ಇನ್ನೇನ್ ಮತ್ತೆ FIR ಆದ್ಮೇಲೆ, FIR ಆದ್ಮೇಲೆ ಪಬ್ಲಿಕ್
ನೋಡ್ಕೊಂಡು ತರಿಸ್ತಾ ಇದ್ದಾರೆ. ತಗೊಂಡ್ಬಿಟ್ಟು ತೋರಿಸಿ ಸರ್ಟಿಫೈಡ್ ಕಾಪಿ ನೋಡೋಣ,
ಆಯ್ತು, ನೀವು ಚರ್ಚೆ ಮಾಡಬೇಡಿ.
ಡಾಕ್ಯುಮೆಂಟ್ it is.
ತೋರಿಸಿ ನೀವು ಇರೋ ಕಾಪಿ, ಸರ್ಟಿಫೈಡ್ ಕಾಪಿ.
ನಾನು ಸ್ವಾಮಿಯವರೇ, ಅದು ಪಬ್ಲಿಕ್ ಡಾಗ್ ಹೌದು, ನೀವು ಮತ್ತೆ ಕೂತ್ಕೊಂಡು ಚಾ ಕುಡಿಯುವ ಮಾತಾಡಿ.
ಇವರ ಉದ್ದೇಶ ಏನು ಅಂತ ಹೇಳಿದ್ರೆ,
ಈಗ ಇವರು ಮಾತಾಡ್ಲಿ ಅಲ್ಲಿ.
ಅವ್ರು ಪದೇ ಪದೇ ಒಂದೇ ಒಂದು ಇವರ ಗುರಿ, ಸತ್ಯ ಮುಚ್ಚಾಕ್ಬೇಕು, ಜನರ ದಾರಿ ತಪ್ಪಿಸಬೇಕು, ಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಲಿಕ್ಕೆ ಏನೆಲ್ಲ ಹೇಳ್ಬೇಕು ಅದನ್ನ ಹೇಳ್ಕೊಂಡಿದ್ದಾರೆ. ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೂ ಈ ಹಣ ವರ್ಗಾವಣೆ ಏನಾಗಿದೆ ಬ್ಯಾಂಕಿನ ಮೂಲಕ, ಇದಕ್ಕೆ ಸಂಬಂಧ ಏನು? ಏನ್ ಸಂಬಂಧ ಇದೆ ಅಂತ ಹೇಳ್ಬೇಕಲ್ಲ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಲಿ, ರಾಜೀನಾಮೆ ಕೊಡ್ಲಿ ಪದೇ ಪದೇ ಹೇಳೋದು. ಮತ್ತೆ ಯಾವುದು ಮಾಹಿತಿ ಯಾರ ಹತ್ರನೂ ಇಲ್ಲ, ED ಹತ್ರ ಮಾತ್ರ. ಇಡಿನವರು ಮನೆ ಅಧ್ಯಕ್ಷರೇ 10ನೇ ತಾರೀಕಿಗೆ ಅಂದಿನ ಸಚಿವರ ಮನೆಗೆ ಹೋಗ್ತಾರೆ, ಮತ್ತೆ ಒಬ್ಬರು ಶಾಸಕರ ಮನೆಗೆ ಹೋಗ್ತಾರೆ. 12ನೇ ತಾರೀಕಿಗೆ ಬಂಧನವನ್ನ ತೋರಿಸ್ತಾರೆ. 13ನೇ ತಾರೀಕು ಪ್ರೆಸ್ ರಿಲೀಸ್ ಅಲ್ಲಿ ಒಂದೇ ಒಂದು ಶಬ್ದ ಕೂಡ ಇಲ್ಲ. ಜಾರ್ಖಂಡ್ನಲ್ಲಾಗಿರುವಂತಹ ಕೇಸ್ಗಳು, ಬೇರೆ ಕೇಸ್ಗಳನ್ನೆಲ್ಲ 13ನೇ ತಾರೀಕು ED report ಅಲ್ಲಿ ಬರೀತಾರೆ ಪ್ರೆಸ್ ರಿಲೀಸ್ ಅಲ್ಲಿ. ಇವತ್ತು 17ನೇ ತಾರೀಕಿನ ಪ್ರೆಸ್ ರಿಲೀಸ್ ನಲ್ಲಿ ಅವ್ರನ್ನ ಬಂಧಿಸಿದ್ದೇವೆ, ಮತ್ತೆ ಯಾವ ರೀತಿಯಾದಂತಹ ಪ್ರಕರಣ ಅಂತ ಹೇಳ್ತಾರೆ.
ಹೌದು, ಎಲೆಕ್ಷನ್ ದುಡ್ಡು ಹೋಗಿದೆ.
ಅವರ ಪ್ರೆಸ್ ರಿಲೀಸ್ ಕೊಡೋದು ಇವತ್ತು.
ಇವತ್ತಿನ ಇಡೀ ಪೇಪರ್ದಲ್ಲಿ
ಇವ್ರಿಗೆಲ್ಲ ಮಾಹಿತಿ ಇವ್ರಿಗಿದೆ.
ಕೂತ್ಕೊಳ್ಳ, ಮಾತಾಡ್ಲಿಕ್ಕೆ ಬಿಲ್ಲಿ ಅವರೇ.
ಇಡೀ ಅಲ್ಲದನ್ನು ಹೇಳಿ,
Why you talking?
ಕೂತ್ಕೊಳ್ರಿ ನೀವು,
ಇಡೀ ಐತಲ್ಲ
ಈಗ ನೋಡಿ ಅಶೋಕ, ಆಯ್ತು, ನೀವು
ನೀವು ಕೂತ್ಕೊಳ್ರಿ,
ಈ ದುಡ್ಡು
ಮಾತಾಡಿ. ಆಗ ನೀವು ಮಾತಾಡ, ಈಗ ನೀವ್ಯಾಕೆ ಎದ್ದು ನಿಲ್ತೀರಿ?
ನೀವು ಕೂತ್ಕೊಳ್ರಿ. ಅವ್ರು
ಅವ್ರ ಹೇಳಿ.
ಮೆಚುರಿಟಿ ಬೇಕಲ್ಲ, ಸ್ವಲ್ಪ
ನೀವ್ಯಾಕೆ?
ಸಂಪೂರ್ಣವಾದಂತ ಮಾಹಿತಿ ಬನ್ನಿ, ಸಂಪೂರ್ಣವಾದಂತ ಮಾಹಿತಿ ಇವರಿಗಿದೆ.
ಮೆಚುರಿಟಿ ಬೇಕು. ನೀವು ರವಿ ಕೂತ್ಕೊಳ್ಳಿ.
ಇದರಿಂದ ಏನ್ ಸ್ಪಷ್ಟ ಆಗ್ತದೆ ಮತ್ತು ಸಂಶಯಕ್ಕೆ ಏನ್ ಬರ್ತದೆ ಅಂತ ಹೇಳಿದ್ರೆ, ED ಅವರ ಜೊತೆ ತನಿಖೆಯಲ್ಲಿ ವಿರೋಧ ಪಕ್ಷದವರು ಕೂಡ ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂತ.
ತನಿಖೆಯ ಸಂಸ್ಥೆ ನಿಷ್ಪಕ್ಷಪಾತವಾಗಿ ಫ್ರೀ ಅಂಡ್ ಫೇರ್ ಇನ್ವೆಸ್ಟಿಗೇಷನ್ ಏನು ನಮ್ಮ ಮೂಲಭೂತ ತತ್ವ ಇದೆ ಸಂವಿಧಾನದ ಅಡಿಯಲ್ಲಿ, ಅದರ ದಾರಿ ತಪ್ಪಿಸುವಂತ ಕೆಲಸ ಇವತ್ತು ಕರ್ನಾಟಕದಲ್ಲಿ ಇಡಿಯ ಮೂಲಕ ಮಾಡ್ತಾ ಇದ್ದಾರೆ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅರವಿಂದ ಕೇಜ್ರಿವಾಲ್ ಅವ್ರನ್ನ ಬಂಧಿಸು, ಹೇಮಂತ್ ಸೊರೇನ್, ಇಲ್ಲ ದಯವಿಟ್ಟು ನೀವು ಈ ತರ ಮಾಡಿದ್ರೆ ನಾನು ಮಾತಾಡೋಕ್ಕಾಗಲ್ಲ.
ಆಯ್ತು, ಅದು ಬೇಡ, ಇಲ್ಲಿ ನೋಡಿ ಮಾರ್ರೆ, ಅರವಿಂದ್ ನಾವೇನ್ ಮಾಡೋದು?
ಹೇಮಂತ್ ಸೊರೇನ್ ಅವರ ಬಂಧಿಸಿದ್ರು. ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳ್ತೀನಿ. ಹೇಮಂತ್ ಸೊರೇನ್ ಅವರ ಬಂಧಿಸಿದ್ರು. ಸರ್ವೋಚ್ಚ ನ್ಯಾಯಾಲಯ ಹೇಳಿದ್ದಾರೆ, ಇಡಿಯ ಸಂಸ್ಥೆಯವರು ಈ ತರ ಪಿಕ್ ಅಂಡ್ ಚೂಸ್ ಮಾಡ್ತಾ ಇದ್ದೀರಾ, ನಿಮ್ಮ ಅಧಿಕಾರಿಗಳು ನಿಮ್ಮ ಮನಸ್ಸು
ಅವ್ರು ರೆಫರ್ ಮಾಡಿ ಮಾತಾಡ.
ಅಲ್ಲ,
ವಾಲ್ಮೀಕಿ
ಬಂದಂಗೆ ಮಾಡ್ತಾ ಇದ್ದೀರಾ ಅಂತ ಹೇಳುವಂತ
ವಾಲ್ಮೀಕಿ ನಿಗಮ
ತರಲಿಲ್ಲ,
ಮಾತನ್ನು ಹೇಳಿದ್ದಾರೆ.
ಸೂರ್ಯನಗ ಏನ್ ಸಂಬಂಧ?
ಅದೇ ಬಗ್ಗೆ ಇದ್ದಾರೆ ಈಗ.
ಸುಪ್ರೀಂ ಕೋರ್ಟ್ನಲ್ಲಿ ಹೇಳಿರುವಂತ
ಹೇಮಂತ್ ಸೊರೇನ್ ಅಲ್ಲ, ನಮಗೆ ಜನಾಂಗದವರು
ಏನ್ ಅವ್ರಿಗೆ ಮಾತಾಡಿಲ್ವಾ ಸರ್? ಇದೆ ಸೀನಿಯರ್
ಸುಪ್ರೀಂ ಕೋರ್ಟ್ ಹೇಳಿರುವಂತದ್ದು ಹೇಳ್ತಾ ಇರೋದು ಅವರು.
ಅವ್ರು ಮಾತಾಡಿ
ಮಾನ್ಯ ಅಧ್ಯಕ್ಷರೇ,
ವಾಲ್ಮೀಕಿ ನಿಗಮಕ್ಕ ಇದಕ್ಕೆ ಏನ್ ಸಂಬಂಧ ಅಧ್ಯಕ್ಷರೇ?
ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ, ಬೇರೆ ಮಾತಾಡ್ಲಿಲ್ಲ.
ಇಲ್ಲ, ಸರಿ ಅಲ್ಲ, ನಮಗೆ ಯಾವ್ದು ರೆಫರ್ ಮಾಡಕ್ ಬರ್ಲಿಲ್ಲ.
ಏನ್ ಮಾತಾಡಿ ಈ ಜಸ್ಟ್ ರೆಫರ್ಡ್, ಅದೇ ಡೀಟೇಲ್ಸ್ ಹೋಗ್ಲಿಲ್ಲ.
ಇದಕ್ಕೆ ನೀವು ಅವ್ರಿಗೆ ಯಾವ್ದಾರು ಕೊಡ್ತೀರಿ?
ಇಲ್ಲಿ ಇಡೀ ಪ್ರೆಸ್ ನೋಟ್ ಇದೆ.
ಇವತ್ತು
ಇಡೀ
ಇಲ್ಲ
ಇಡಿಯ ಸಂಸ್ಥೆ
ಚುನಾವಣೆಗೆ ಎಲ್ಲ ಹಣ ಕೇವಲ ಸರಾಯಿ ಖರೀದಿಗೆ ಹೋಗಿದೆ ಅಂತ ಪ್ರೆಸ್ ನೋಟ್ ಇದೆ ಅಧ್ಯಕ್ಷರೇ.
ಅಧ್ಯಕ್ಷರೇ, ಇವರೆಲ್ಲ ಚರ್ಚೆ ಮಾಡಿದ್ದು ಇಡಿ ಮೇಲೆ, ಅದ್ರ ಮೇಲೆ ಅವ್ರು ಮಾತಾಡ್ತಾ ಇದ್ರೆ ಇವ್ರು ಮಾತಾಡ್ದಾಗ ಕರೆಕ್ಟು, ಅವ್ರು ಮಾತಾಡ್ದಾಗ ತಪ್ಪ? ಹೇಗೆ ಈಗ ಇಡಿ ತಾನೇ ಮಾತಾಡ್ತಾ ಇರೋದು? ಇಲ್ಲ ಸರ್, ನೀವೇ ಹೇಳ್ತಾ ಇದ್ರಲ್ಲ ಇಡಿ ಮಾಡಿದೆ, IT ಕೊಟ್ಟಿದೆ, IT ED press release ಮಾಡಿದೆ, ಅದೇ ಹೇಳ್ತಾ ಇರೋದು ಅವರು.
ನಮಗ ಮಾತಾಡಕ್ ಬೇಡ ಅಂತ ಹೇಳಿದ್ರಿ, ಬರೇ ವಾಲ್ಮೀಕಿ ಬಗ್ಗೆ ಮಾತಾಡ್ರಿ ಅಂತ ಹೇಳಿದ್ರಿ.
ಆಮೇಲೆ ನೀವ್ ಯಾಕೆ
ಮಾನ್ಯ ಅಧ್ಯಕ್ಷರೇ, ಸರ್ವೋಚ್ಚ
ಈಗ
ಡಿಫೆಂಡ್ ಮಾಡ್ತಾ
ನ್ಯಾಯಾಲಯ
ಅರವಿಂದ್ ಕೇಜ್ರಿವಾಲ್
ಇದ್ರೆ ಇಡಿಗೆ?
ಆಯ್ತು, ಈಗ ನೀವ್ ಯಾಕೆ ಜೊತೆ ಮಾತಾಡ್ತೀರಿ?
ಬಗ್ಗೆ, ಶುಭ ಸೊರೇನ್ ಬಗ್ಗೆ, ಅವ್ರ ಬಗ್ಗೆ ಯಾಕೆ
ಇಲ್ಲ ಅಧ್ಯಕ್ಷರೇ,
ಆಯ್ತು, ಅವ್ರು
ಮಾತಾಡ್ತೀರಿ?
ಮಾತಾಡಕ್ಕೂ ಬಿಡ್ತಾ ಇಲ್ಲ.
ಮಾತಾಡ್ತಾರೆ, ಅವ್ರು ಏನ್ ರಿಪ್ಲೈ ಏನ್ರ ಅವ್ರು ರಿಪ್ಲೈ ಮಾಡ್ತಾರೆ.
ಅರವಿಂದ್ ಕೇಜ್ರಿವಾಲ್ ಅವರ ಪ್ರಕರಣದಲ್ಲಿ ಹೇಳ್ತಾರೆ, ಎಲ್ಲರಿಗೂ ಒಂದೇ ರೀತಿಯಾಗಿ ನಡ್ಕೋಬೇಕು, ಇಡಿನವರು ಈ ರೀತಿ ನಡ್ಕೊಳ್ತಾ ಇಲ್ಲ, ಅವರ ಮನಸ್ಸಿಗೆ ಬಂದಂಗೆ ಮಾಡ್ತಾ ಇದ್ದಾರೆ ಇಡಿ ಅಧಿಕಾರಿಗಳು ಅಂತ ಹೇಳ್ತಾ ಇದ್ದಾರೆ.
ಈಗ
ಕರ್ನಾಟಕದಲ್ಲೂ ಕೂಡ ಅದೇ ಪ್ರಯತ್ನ ನಡೀತಾ ಇದೆ. ನಾವೆಲ್ಲ ಎಚ್ಚರಿಕೆ ವಹಿಸ್ಕೋಬೇಕು. ಯಾಕಂದ್ರೆ ಇದು ಎರಡು ಕಡೆನೂ ಚೂಪಾಗಿರುವಂತ ಕತ್ತಿ, ಒಂದ್ಸತಿ ಕತ್ತರಿಸ್ತದೆ, ಒಂದ್ಸತಿ ಈ ಕಡೆ ಕತ್ತರಿಸ್ತದೆ. ಈ ಸಂಸ್ಥೆಯ 2002ರಿಂದ ಮಾನ್ಯ ಅಧ್ಯಕ್ಷರೇ 2014ರವರೆಗೂ ನಡೆದಂತ ಪ್ರಕರಣಗಳಲ್ಲಿ 43% ವಿರೋಧ ಪಕ್ಷದ ಮೇಲೆ ಕೇಸ್ಗಳಾದವು, 53% ಆಡಳಿತ ಪಕ್ಷದ ಮೇಲೆ. ನಮ್ಮ ಸರ್ಕಾರ ಇದ್ದಾಗ, UPA ಸರ್ಕಾರ ಇದ್ದಾಗ.
ಯಾಕಂದ್ರೆ ನಿಮ್ ಹಗರಣ, ನಿಮ್ ಸರ್ಕಾರದಲ್ಲಿ ಇದ್ದವ್ರು ಹಗರಣ ಮೇಲೆ ಹಗರಣ ಮಾಡ್ಕೊಂತ
ಇವತ್ತು 95%
ಅಲ್ಲಿ
ಹೋದ್ರು.
ಕೇಸ್ಗಳನ್ನ,
ಪ್ರತಿಪಕ್ಷ ಬೆಲ್ಲದ ಪ್ರತಿಪಕ್ಷ ನೀವು
ಹಂಗಾಗಿ.
95% ಕೇಸ್ಗಳನ್ನ ವಿರೋಧ ಪಕ್ಷದ ಮೇಲೆ ಹಾಕಿ ತಮ್ಮ ಅಸ್ತ್ರವಾಗಿ ಬಳಸ್ತಾ ಇದ್ದಾರೆ, ತಮ್ಮ ಅಸ್ತ್ರವಾಗಿ ಇವತ್ತು ಬಳಸ್ತಾ ಇದ್ದಾರೆ ಇಡಿಯನ್ನ.
ಯಾಕೆ ಮಾತಾಡಿದ್ರೆ ಅಲ್ಲಿ ಇದ್ದಾರೆ ಪ್ರತಿಪಕ್ಷದವರು. ಅಶ್ವಥ್ ಅವ್ರು ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ.
ಅಲ್ಲ ಅಲ್ಲ, ಒಂದ್ ನಿಮಿಷ ಸಭಾಧ್ಯಕ್ಷರೇ, ನಾನ್ ಕೇಳ್ಕೊಳ್ತಿರೋದು ಸನ್ಮಾನ್ಯ ಸದಸ್ಯರಾಗಿರುವಂತ ಪೊನ್ನಣ್ಣನವರು ಅವ್ರು ಹೇಳಿದೇನು, ಇಲ್ಲಿ ಮೂರು ತನಿಖಾ ಸಂಸ್ಥೆ ತನಿಖೆ ಮಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ, 121 ರಾಜಕಾರಣಿಗಳ ಮೇಲೆ.